ಪೈಗಂಬರು ಕೊಟ್ಟಿದ್ದಾರೆ. ಈಗ ಅವ್ರು ಕೊಟ್ಟು 1500 ವರ್ಷದ ಜನ್ಮೋತ್ಸವ ಇವತ್ತು ಮಾಡ್ತಾ ಇರೋದು. ಅಂತ ಒಂದು ಮೊಹಮ್ಮದ್ ಪೈಗಂಬರ್ ಅವರ ಒಂದು ಆಸೆಯನ್ನ ನಾವೆಲ್ಲ ಧರ್ಮದಲ್ಲಿ ಸೇರಿ ಮಾಡಿದ್ರೆ ಮಾತ್ರ ಅದಕ್ಕೆ ಅರ್ಥ ಬರುತ್ತೆ, ಅವರಿಗೆ ಸಂತೋಷ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಜೊತೆ ಜೊತೆಯಾಗಿ ತಮ್ಮ ತಮ್ಮ ಶಕ್ತಿ ಮೀರಿ ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸುವಂತ ಕೆಲಸವನ್ನ ಮಾಡ್ರಿ. ನಾವು ಯಾವತ್ತೂ ಕೂಡ ಇರ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಮಗ ಗಣೇಶ್ಗೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು. ಕಾಂಗ್ರೆಸ್ ಪಕ್ಷ ಯಾವತ್ತೂ ನಿಮ್ಮ ಮುಸಲ್ಮಾನ್ ಬಾಂಧವರ ಪರವಾಗಿ ಇರುತ್ತೆ. ಏನೇ ಕಷ್ಟ ಸುಖ ಬಂದು ಕೂಡ ಹಂಚಿಕೊಳ್ಳುವಂತ ಕೆಲಸವನ್ನ ನಾವು, ನಮ್ಮ ಮುಖಂಡರುಗಳು, ನಮ್ಮ ಕುಟುಂಬದ ಸದಸ್ಯರುಗಳು ಎಲ್ಲ ಮಾಡ್ತೇವೆ. ದಯಮಾಡಿ ಇವತ್ತು ಶಾಂತಿಯುತವಾಗಿ ಮೆರವಣಿಗೆಯನ್ನು ಮಾಡಿಕೊಂಡು ನೀವೆಲ್ಲರೂ ಅಣ್ಣ ಎಲ್ಲರೂ ಮಧ್ಯರಾತ್ರಿ ಬಂದು ಕೇಳಿದ್ರು ನಿಮ್ಮ ಸೇವೆ ಮಾಡಲಿಕ್ಕೆ ನಿಮ್ಮ ಮನೆಯ ಮಗನಾಗಿ, ನೀವು ನಿಮ್ಮ ಮನೆ ಮಗನೇ ಸಾವು ಸಂಗಣ್ಣನಾಗಿ ಇರ್ತೀನಿ. ನೀವು ಮುಂದಿನ ಜನ್ಮದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾಬರಾಗಿ ಹುಟ್ಟಬೇಕು ಅಂತ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕರೆಸಿ ಬಹಳ ಪ್ರೀತಿ ತೋರಿಸ್ತಕ್ಕಂಥ ನನ್ನ ಪ್ರೀತಿಯ ಮುಸ್ಲಿಂ ಬಾಂಧವರಿಗೆ ಧನ್ಯವಾದಗಳು ಅರ್ಪಿಸುತ್ತಾ.